ಮತ್ತು ಅಡಿಷನಲಿ ಕೊಲೆಸ್ಟ್ರಾಲ್ ಆ್ಯಡ್ ಆಗಲ್ಲ. ಸೊ ಕೊಲೆಸ್ಟ್ರಾಲೇ ಇಲ್ಲದೆ ಇರೋದು ಒಂದು ಪ್ರಾಡಕ್ಟ್ ಅಂದರೆ ಇದು ದೇಸಿ ಹಸುವಿನ ತುಪ್ಪ ಮಾತ್ರ. ತುಂಬ ನಮ್ಮ ಕಸ್ಟಮರ್ಸಿಗೆ ಹೇಳ್ತೀವಿ, ನಿಮ್ಗೆ ಏನಾದ್ರು BP sugar ಆ ಥರದ್ದು ಏನಾದ್ರು ಇತ್ತು ಅಂದರೆ ಸಂಡೇಸ್ ಬನ್ನಿ, ನಮ್ಮ ಫಾರ್ಮಲ್ಲಿ ಟೈಮ್ನ ಒಂದು ಸ್ವಲ್ಪ ಹಸುಗಳ ಜೊತೆ ಸ್ಪೆಂಡ್ ಮಾಡಿ. ಅದು ಇದೆ. ಈಗ ಬೇರೆ ಬೇರೆ ಕಂಟ್ರಿಗಳೆಲ್ಲ ಲಕ್ಷಾಂತರ ರೂಪಾಯಿ ತಗೊಳ್ತಾರೆ ಈ ದೇಸಿ ಹಸುಗಳ ಜೊತೆ ಆಕ್ಟಿವಿಟೀಸ್ ಇಟ್ಕೊಳ್ಳೋದಕ್ಕೇನೆ. ನಮ್ಮಲ್ಲಿ ಹಸುನ ದೇವತೆ ಅಂತಲೇ ಪೂಜೆ ಮಾಡ್ತಾರೆ. ಬಟ್ ಯಾವುದೇ ಪ್ರಾಣಿ ಅದ್ರದ್ದು ಮೂತ್ರದ ಮೇಲೆ ಮಲ್ಕೊಳ್ಳೋದು ಪ್ರಾಣಿ ಒಂದು ಐತೆ ಅಂದರೆ ಹಂದಿ ಕೂಡ ಅದ್ರ ಮೂತ್ರದ ಮೇಲೆ ಮಲಗಲ್ಲ, ಹಸು ಮಲಗುತ್ತೆ. ಹಸು ಮಲಗೋ ಥರ ಯಾರು ಮಾಡಿದ್ದಾರೆ ಅಂದರೆ ನಾವು ಮಾಡಿರೋದು. ಇದು ನಮ್ದು ಮಿಲ್ಕ್. ನಾನು ಹೇಳ್ದಾಗೆ ಒನ್ ಟೈಮ್ದು ಮಿಲ್ಕು ಮೈಸೂರಲ್ಲಿ ಡೋರ್ ಟು ಡೆಲಿವರಿ ಇದೆ. ಇನ್ನೊಂದು ಟೈಮ್ದು ಈ ಥರ ಮೌಲ್ಯವರ್ಧನೆ ಮಾಡ್ತಿದ್ದೀವಿ, Butter, ghee, paneer. ಇದು Butter ಪ್ಯಾಕಿಂಗ್ ನಮ್ದು ಈ ಥರ ಇನೋವೇಟಿವ್ ಪ್ಯಾಕಿಂಗಲ್ಲಿ ಬರ್ತದೆ. ಇದು ಪ್ರೈಸ್ ಬಂದು 2200 ಇದೆ. ಡೈರೆಕ್ಟು ನಾವು ನಿಮಗೆ ಮೊದಲೇ ಹೇಳ್ದಾಗೆ ಸಾವಯವ ಮಳಿಗೆಗಳಲ್ಲಿ ನೀವು ಹೋಗಿ ತಗೊಳ್ತೀರಾ ಅಂದರೆ ಇದೇನು ಪ್ರೈಸ್ ಇದೆ ಅದೇ ಪ್ರೈಸ್ ಆಗುತ್ತೆ. ನಾವು ಡೈರೆಕ್ಟ್ ಆಲ್ ಓವರ್ ಇಂಡಿಯಾ 2000ಗೆ ಕೊರಿಯರ್ ಚಾರ್ಜಸ್ ಫ್ರೀಯಾಗಿ ಡೋರ್ ಟು ಡೆಲಿವರಿ ಮಾಡಿಕೊಡ್ತೀವಿ. ಸೊ ನೀವು ನಮ್ಮ ನಂಬರ್ ಮುಖಾಂತರ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಇದನ್ನು ಬುಕ್ನ ಆರ್ಡರ್ ಕನ್ಫರ್ಮ್ ಮಾಡಿಕೊಂಡು ನೆಕ್ಸ್ಟ್ ಡೇ ನಾವು ಡಿಸ್ಪ್ಯಾಚ್ ಮಾಡ್ತೀವಿ. ಒನ್ ಡೇಲೆಲ್ಲ ನಿಮಗೆ ಡೆಲಿವರ್ಡ್ ಆಗುತ್ತೆ. ಇದು ನಮ್ಮದು ಕೌಡಂಗ್ ಪ್ರಾಡಕ್ಟ್ ಮಾಡೋದಕ್ಕೆ ಅಂತೇಳಿ ನಮ್ಮ ಹಸುವಿನ ಸಗಣಿನ ಡ್ರೈ ಮಾಡ್ತಿದ್ದೀವಿ. ಇದು 1 kg dry ಸಗಣಿ ಬರಲಿಕ್ಕೆ ಸುಮಾರು ಒಂದು 4ರಿಂದ 5 kg ಹಸಿ ಸಗಣಿನ ಈ ಥರ ಒಣಗಿಸಿ ಪೌಡ್ರ್ ಮಾಡಿ ಇದನ್ನು ಧೂಪಗಳು, ದೀಪ ಮತ್ತು ಗಣೇಶನ ಮೂರ್ತಿ ಈ ಥರದ್ದೆಲ್ಲ ಮಾಡಬೇಕು ಅಂತೇಳಿ ತರಬೇತಿ ಎಲ್ಲ ಆದಷ್ಟು ಪ್ರಮಾಣದಲ್ಲಿ ತಗೊಂಡಿದ್ದೀವಿ. ಪರಿಶುದ್ಧವಾದ A2 ಮಿಲ್ಕ್ನ ಪ್ರೊಡ್ಯೂಸ್ ಮಾಡಿ ಬಿಲೋನ ಮೆಥಡಲ್ಲಿ ತುಪ್ಪನ ಮಾಡಿ, ಮೀನ್ಸ್ ಅಂದರೆ ಹಾಲನ್ನು ಕಾಯಿಸಿ ಅದನ್ನು ಬೆಣ್ಣೆನ ಮಾಡಿ, ಬೆಣ್ಣೆನ ತುಪ್ಪ ಮಾಡಿ ಡೈರೆಕ್ಟು ನಾವು ಎಂಡ್ ಯೂಸರ್ಸಿಗೆ all over India door to delivery ಮಾಡ್ತೀವಿ ಥ್ರೂ ಕೊರಿಯರ್ ಮೂಲಕ ಡಿಸ್ಕೌಂಟೆಡ್ ಪ್ರೈಸಲ್ಲಿ. ಯಾರ್ಯಾದರೂ ದೇಸಿ ಹಸುವಿನ ತುಪ್ಪನ ಯೂಸ್ ಮಾಡೋರು ಮತ್ತು ಯೂಸ್ ಮಾಡಬೇಕು ಅಂತಿರೋರು ಖಂಡಿತವಾಗ್ಲೂ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಬೆಸ್ಟ್ ಪ್ರೈಸಲ್ಲಿ ಜೆನ್ಯೂನ್ ಪ್ರಾಡಕ್ಟು ನಿಮ್ಮ ಮನೆ ತಲುಪುತ್ತೆ. ನೋಡ್ಬೋದು ನೀವು ನಮ್ಮದು Butter ಪ್ಯಾಕಿಂಗ್ ಈ ಥರ ಬರುತ್ತೆ. ಸ್ಯಾಂಡ್ವಿಚ್ ಮತ್ತೊಂದು ಈ ಥರದ್ದೆಲ್ಲ ಮಾಡ್ತಾರಲ್ಲ, ಅದಕ್ಕೆ ಡೈರೆಕ್ಟಾಗಿ ಬಟರ್ನ ಅಪ್ಲೈ ಮಾಡಿ ಏನು ಕುಕ್ಕಿಂಗ್ ಮಾಡ್ತಾರೆ. ಅಂಥವ್ರು ಬೇಕಿದ್ರೆ ಬಟರ್ನ ಡೈರೆಕ್ಟಾಗಿ ನಮ್ಮ ಹತ್ರ ತೊಗೋಬೋದು. ಮೇಯ್ನು ನಮ್ಮದು ಒನ್ ಟೈಮ್ದು ಮಿಲ್ಕ್ ಬಂದು ನಮ್ಮದು ಓನ್, ನಾನು ನಿಮಗೆ ಮೊದಲೇ ಹೇಳ್ದಾಗೆ ನಮ್ಮ ಓನ್ ಬ್ರ್ಯಾಂಡಲ್ಲಿ ಈ ಥರ ಶ್ರೀ ಗೌರಿ ಆರ್ಗ್ಯಾನಿಕ್ಸ್ ಅನ್ನೋ ಇದರಲ್ಲಿ ಒನ್ ಟೈಮ್ದು ಡೈರೆಕ್ಟ್ ಕಸ್ಟಮರ್ಸಿಗೆ ಕೆಲವೊಂದಷ್ಟು ಸಾವಯವ ಮಳಿಗೆಗಳಿಗೆ ನಾವು ಕೊಡ್ತೀವಿ. ಇನ್ನೊಂದು ಟೈಮ್ದು ಬಂದು ಈ ಥರ ಮೌಲ್ಯವರ್ಧನೆ ಮಾಡ್ತೀವಿ. ಪನ್ನೀರ್ ಆಗ್ಬೋದು, ಮತ್ತು ಇದು ಪನ್ನೀರ್ ನಮ್ಮದು. ನೀವು ಪನ್ನೀರ್ನ ಮಾರ್ಕೆಟಲ್ಲಿ ನೋಡ್ತೀರಾ, ಅದು HF Jersey ಹಸುವಿನ ಹಾಲಲ್ಲಿ ಆಗುವಂಥದ್ದು. ಇದನ್ನು ಹೇಳ್ಬೇಕಂದ್ರೆ India first A2 milk paneer ಅಂತಲೇ ಹೇಳ್ಬೋದು. ನಾವು ದೇಸಿ ಹಸುವಿನ ಹಾಲಲ್ಲಿ ಪನ್ನೀರನ್ನು ಮಾಡಿ ಡೈರೆಕ್ಟ್ ನಮ್ಮ ಎಂಡ್ ಯೂಸರ್ಸಿಗೆ ಕೆಲವೊಂದಷ್ಟು ಸಾವಯವ ಮಳಿಗೆಗಳಿಗೆ ಕೊಡ್ತಿದ್ವಿ. ಮತ್ತು ಇನ್ನೊಂದು ಏನಂತಂದರೆ ತುಪ್ಪ. ಈ ತುಪ್ಪನ ಬಿಲೋನ ಮೆಥಡಲ್ಲಿ ಮಾಡ್ತೀವಿ ನಾವು. ಬಿಲೋನ ಮೆಥಡ್ ಅಂದರೆ ಹಾಲನ್ನು ಕಾಯಿಸಿ ಅದನ್ನು ಮೊಸರು ಮಾಡಿ, ಮೊಸರನ್ನ ಬೆಣ್ಣೆ ಮಾಡಿ, ಒಂದಷ್ಟು ಜನ ಬೆಣ್ಣೆನ ಅವ್ರದ್ದೇ ಮೆಥಡಲ್ಲಿ ತುಪ್ಪ ಮಾಡೋ ಇರುತ್ತೆ. ಹಾಗಾಗಿ ಅವರು ಬೆಣ್ಣೆ ಕೇಳಿದವರಿಗೆ ಬೆಣ್ಣೆನೇ ಡೈರೆಕ್ಟ್ ಪ್ಯಾಕ್ ಮಾಡಿ all over India door to delivery ಮಾಡ್ತೀವಿ ಥ್ರೂ ಕೊರಿಯರ್ ಮೂಲಕ. ಮತ್ತು ಇದು ಕೂಡ ಅಷ್ಟೇ, ಆಲ್ ಓವರ್ ಇಂಡಿಯಾ ನಮ್ಮನ್ನು ಕಾಂಟ್ಯಾಕ್ಟ್ ಆನ್ಲೈನ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿದವರಿಗೆ Through courier all over India door to delivery ಮಾಡ್ಕೊಡ್ತೀವಿ ಡಿಸ್ಕೌಂಟ್ ಪ್ರೈಸಲ್ಲಿ. ಇದು ನಾನು ನಿಮ್ಗೆ ಹೇಳ್ದಾಗೆ ಬಿಲೋನ ಮೆಥಡ್ ಮಾಡೋದು. ಬಿಲೋನ ಮೆಥಡ್ ಅಂದರೆ ಮೊದಲೇ ಹೇಳ್ದಾಗೆ ಹಾಲನ್ನು ಕಾಯಿಸಿ ಅದನ್ನು ಏನು ಮೊಸರು ಮಾಡಿ, ಮೊಸರನ್ನ ಬೆಣ್ಣೆ ಮಾಡಿ, ಬೆಣ್ಣೆನ ತುಪ್ಪ ಮಾಡುವಂಥದ್ದು. ಸೊ ಇದು ನಾವು ಬಿಲೋನ ಮೆಥಡಲ್ಲಿ ಮಾಡ್ತೀವಿ. ತುಂಬ ಅಂದರೆ ತುಂಬ ಟೇಸ್ಟ್ ಇರುತ್ತೆ. ಇದ್ರದ್ದು ಇದೇ ಬೇರೆ ಇರ್ತದೆ. ನೀವು ಇದ್ರಕ್ಕೆಲ್ಲ ಕಂಪೇರ್ ಮಾಡೋಕ್ಕಾಗಲ್ಲ. ಏನಕ್ಕೆ ಅಂದರೆ ಇದರಲ್ಲಿ ಬಂದು ನಿಮಗೆ ಸಾಲಿಡ್ಸ್ ಜಾಸ್ತಿ ಬರುತ್ತೆ. ಸಾಲಿಡ್ಸ್ ಅಂದರೆ ಒಮೆಗಾ 3 ಫ್ಯಾಟಿ ಆಸಿಡ್, ರೈಬೋಫ್ಲೋವಿನ್ ಇದೆಲ್ಲ ನ್ಯಾಚುರಲಿ ಪ್ರೆಸೆನ್ಸ್ ಇರುತ್ತೆ. ಸೊ ಇದು ನಿಮಗೆ HF Jersey ಹಸು ತುಪ್ಪದಲ್ಲಿ ಸಿಗಲ್ಲ. ಸೊ ಇದು ನಿಮಗೆ ನಾವು ಇದು ನಾವು ಕನ್ಸಂಪ್ಷನ್ ಮಾಡೋದ್ರಿಂದ ನಮ್ಗೆ ಏನು ಮೇನ್ ಅಡ್ವಾಂಟೇಜ್ ಅಂತ ಅಂದರೆ, ನಾವು ಇದನ್ನ ಉಪಯೋಗಿಸ್ತಾ ಉಪಯೋಗಿಸ್ತಾ ನಮಗೆ ದೇಹಕ್ಕೆ ಎಷ್ಟು ಸಪ್ಲಿಮೆಂಟ್ಸ್ ಬೇಕೋ ಅಷ್ಟು ಸಪ್ಲಿಮೆಂಟ್ಸ್ ಸಿಗುತ್ತೆ. ಮತ್ತೆ ಅಡಿಷನಲಿ ಕೊಲೆಸ್ಟ್ರಾಲ್ ಆ್ಯಡ್ ಆಗಲ್ಲ. ಸೊ ಕೊಲೆಸ್ಟ್ರಾಲೇ ಇಲ್ಲದೆ ಇರೋದು ಒಂದು ಪ್ರಾಡಕ್ಟ್ ಅಂದರೆ ಇದು ದೇಸಿ ಹಸುವಿನ ತುಪ್ಪ ಮಾತ್ರ. ಸೊ ನೀವು HF Jersey use ಮಾಡಿದ್ರೆ ನಿಮಗೆ ಸಪ್ಲಿಮೆಂಟ್ಸು ನೀವು ಏನು ಇಂಟೆನ್ಷನ್ ಇಟ್ಕೊಂಡು ತುಪ್ಪ ತಿಂತೀರ ಅಷ್ಟು ಸಪ್ಲಿಮೆಂಟ್ಸು ನಿಮಗೆ ಸಿಗಲ್ಲ. ಮತ್ತೆ ಅಡಿಷನಲಿ ಕೊಲೆಸ್ಟ್ರಾಲ್ ಕೂಡ ಆ್ಯಡ್ ಆಗ್ತಾ ಹೋಗುತ್ತೆ. ಸೊ ಇದರಲ್ಲಿ ಕೊಲೆಸ್ಟ್ರಾಲ್ ನಿಮಗೆ ಕೊಲೆಸ್ಟ್ರಾಲ್ ಕಂಟೆಂಟೇ ತುಂಬ ಕಮ್ಮಿ ಇದೆ. ಸೊ ಕೊಲೆಸ್ಟ್ರಾಲ್ ಅನ್ನೋದೇ ಬರೋಲ್ಲ. ಸೊ ಹಂಗಾಗಿ ಇದು ದೇಸಿ ಹಸುವಿನ ತುಪ್ಪನ ತುಂಬ ಇದ್ರ ಬಗ್ಗೆ ತಿಳಿದಿರೋರು ದೇಸಿ ಹಸುವಿನ ತುಪ್ಪನ ತುಂಬ ಯೂಸ್ ಮಾಡ್ತಾರೆ. ಸೊ
ಸರ್, ಅದೇ ಹಾರ್ಟ್ ಪ್ರಾಬ್ಲಮು, BP, sugar ಆ ತರದವ್ರಿಗೆ ಏನಾದ್ರು ಒಳ್ಳೇದಾ ಅಂತ ಸರ್ ಇದು?
ತುಂಬ ಒಳ್ಳೇದು ಮೇಡಮ್. BP sugar ಇರೋರು, ಹಾರ್ಟ್ ಪ್ರಾಬ್ಲಮ್ಸು, ನಾವು ತುಂಬ ನಮ್ಮ ಕಸ್ಟಮರ್ಸಿಗೆ ಹೇಳ್ತೀವಿ, ನಿಮ್ಗೆ ಏನಾದ್ರು BP sugar ಆ ಥರದ್ದು ಏನಾದ್ರು ಇತ್ತು ಅಂದರೆ ಸಂಡೇಸ್ ಬನ್ನಿ, ನಮ್ಮ ಫಾರ್ಮಲ್ಲಿ ಟೈಮ್ನ ಒಂದು ಸ್ವಲ್ಪ ಹಸುಗಳ ಜೊತೆ ಸ್ಪೆಂಡ್ ಮಾಡಿ. ಅದು ಇದೆ. ಈಗ ಬೇರೆ ಬೇರೆ ಕಂಟ್ರಿಗಳೆಲ್ಲ ಲಕ್ಷಾಂತರ ರೂಪಾಯಿ ತಗೊಳ್ತಾರೆ ಈ ದೇಸಿ ಹಸುಗಳ ಜೊತೆ ಆಕ್ಟಿವಿಟೀಸ್ ಇಟ್ಕೊಳ್ಳೋದಕ್ಕೇನೆ. ನಾವು ಏನು ಇಲ್ಲದೆ ಬಂದು ನಮ್ದು ಏನಂತ ಅಂದ್ರೆ ಇಂಟೆನ್ಷನ್ನು, ಹಸುಗಳು ಎಲ್ಲರೂ ಕೂಡ ಸಾಕೋಕ್ಕಾಗಲ್ಲ, ಎಲ್ಲರೂ ಇದು ಮಾಡೋಕ್ಕಾಗಲ್ಲ. ಬಂದು ನೋಡಿ ಫಾರ್ಮ್ ವಿಸಿಟ್ ಮಾಡಿ. ಒಂದಷ್ಟು ಜನ ರಿಸ್ಟ್ರಿಕ್ಷನ್ಸ್ ಇಡ್ತಾರೆ ಫಾರ್ಮ್ಗೆ ಬರಬಾರ್ದಂತ. ನಮ್ದು ಎನಿ ಟೈಮ್ ಓಪನ್ ಇರುತ್ತೆ, ನೀವು ಯಾವಾಗ ಬೇಕಿದ್ರೂ ಬರ್ಬೋದು, ನಮ್ಮ ಫಾರ್ಮ್ ವಿಸಿಟ್ ಮಾಡ್ಬೋದು. ನಿಮ್ಗೆ ಏನೇ ಇನ್ಫಾರ್ಮೇಷನ್ ಬೇಕಿದ್ರು ಕೇಳಿ, ಅದಕ್ಕೆ ಯಾವುದೇ ಚಾರ್ಜಸ್ ಇಲ್ಲದೆ ನಾವು ಯಾವ ಟೈಮಲ್ಲಿ ಬೇಕಿದ್ರೂ ನಿಮಗೆ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತೀವಿ. ಮತ್ತು ಫಾರ್ಮ್ ಎಲ್ಲ ಈಗ ನಮ್ದೆಲ್ಲ ನೀವು ಫಾರ್ಮ್ ನೋಡಿದ್ರಿ, ಹಸುಗಳನ್ನ ಕಟ್ಟಲ್ಲ, ಮತ್ತು ಹಸುಗಳಿಗೆ ಯಾವುದೇ ಥರದ್ದು ರಿಸ್ಟ್ರಿಕ್ಷನ್ಸ್ ಇಲ್ಲ. ಕಂಪ್ಲೀಟ್ ಸೈಂಟಿಫಿಕ್ ಆಗಿ ಡಿಸೈನ್ ಆಗಿರೋ ಫಾರ್ಮ್. ಅಂದ್ರೆ ಒಂದು ಹಸು ಅಂತ ಅಂದ್ರೆ ಈಗೆಲ್ಲ ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ, ಒಂದಷ್ಟು ಪ್ರಾಣಿಗಳ ಕ್ಯಾಟಗರಿಲಿ ತುಂಬಾ ಯೋಗ್ಯವಾದ ಪ್ರಾಣಿ ಅಂತ ಅಂದ್ರೆ ನಮ್ಮ ಇದ್ರ ಪ್ರಕಾರ ಹಸು ಅಂತ ಹೇಳ್ಬೋದು. ನಮ್ಮಲ್ಲಿ ಹಸುನ ದೇವತೆ ಅಂತಾನೆ ಪೂಜೆ ಮಾಡ್ತಾರೆ. ಬಟ್ ಯಾವುದೇ ಪ್ರಾಣಿ ಅದ್ರದ್ದು ಮೂತ್ರದ ಮೇಲೆ ಮಲ್ಕೊಳ್ಳೋದು ಪ್ರಾಣಿ ಒಂದ್ ಐತೆ ಅಂದ್ರೆ ಹಂದಿ ಕೂಡ ಅದ್ರ ಮೂತ್ರದ ಮೇಲೆ ಮಲಗಲ್ಲ, ಹಸು ಮಲಗುತ್ತೆ. ಹಸು ಮಲಗೋ ತರ ಯಾರು ಮಾಡಿದ್ದಾರೆ ಅಂದ್ರೆ ನಾವು ಮಾಡಿರೋದು. ಸೊ ಏನಕ್ಕೆ ಅಂತಂದ್ರೆ 24x7 ಹಸುನ ಒಂದೇ ಜಾಗದಲ್ಲಿ ಕಟ್ಟಿದ್ರೆ ಅದ್ ಏನ್ ಮಾಡುತ್ತೆ ಪಾಪ, ಮಲ್ಕೊಳ್ಳೇಬೇಕು. ನಾವು ಕೂಡ ಆದ್ರೆ ನಮ್ದು ಅದೇ ಪರಿಸ್ಥಿತಿ ಬರುತ್ತೆ. ಸೊ ಇದನ್ನೆಲ್ಲ ನಾವು ನೋಡಿ ಬೇರೆ ಕಡೆ ಎಲ್ಲ ತಿಳ್ಕೊಂಡು ಒಂದ್ ಆದಷ್ಟು ಈಗ ನಮ್ಮ ಹಸುನ ಮ್ಯಾಕ್ಸಿಮಮ್ ಅಂದ್ರೆ ಒಂದ್ ದಿನದಲ್ಲಿ ನಾವು ಮುಕ್ಕಾಲ್ ಗಂಟೆನೂ ಕೂಡ ಕಟ್ಟಲ್ಲ. ಮಿಲ್ಕಿಂಗ್ ಟೈಮಲ್ಲಿ ಮಾತ್ರ ಕರ್ಕೊಬಂದು ಮಿಲ್ಕಿಂಗ್ ಮಾಡ್ಕೊಳ್ತೀವಿ, ಅದಾದ್ಮೇಲೆ ಬಿಡ್ತೀವಿ. ಈಗ ನಾವು ಒಂದ್ ವರ್ಷ ಆಗಿದೆ ನಮ್ಮ ಹಸುನ ತೊಳೆದಿಲ್ಲ, ಒಂದೇ ಒಂದು ಏನಾದ್ರು ಮೈಯಲ್ಲಿ ಸಗಣಿ ಅನ್ನೋದಿರಲ್ಲ, ಏನಿರಲ್ಲ. ಏನಕ್ಕೆ ಅಂತಂದ್ರೆ ಹಸುಗಳನ್ನ ಕಟ್ತಾ ಇರೋದ್ರಿಂದ ಅದು ಎಲ್ಲಿ ನೀಟಿದೆ ಆ ನೀಟಿರೋ ಜಾಗದಲ್ಲಿ ಹೋಗಿ ಹಸು ಮಲಗುತ್ತೆ ಒಂದು. ಮತ್ತೆ ನಾವು ಇಲ್ಲಿ ಏನು ನಾವು ಕೆಲಸ ಮಾಡ್ತೀವಿ, ಕೆಲಸ ಮಾಡೋರು ಎನಿ ಟೈಮ್ ಕೆಲಸ ಮಾಡ್ಬೇಕು. ಈಗ ನೋಡಿ, ಒಬ್ಬ ಒಬ್ಬ ನಮ್ಮ ಫಾರ್ಮಲ್ಲ ಇಲ್ಲ, ಇದು 10 ಗಂಟೆ ತನಕ ಇದು ಕೆಲಸ ಮುಗೀತು ಅಂದ್ರೆ ಇನ್ ಮಿಕ್ಕಿದ್ದು ಬೇರೆ ರಿಮೈನಿಂಗ್ ಕೆಲಸ ಮಾಡ್ಕೋಬಹುದು. ಸೊ ಹಸುಗಳು ಗಲೀಜ್ ಮಾಡ್ಕೊಳ್ಳಲ್ಲ. ಅವ್ರು ಯಾವ ಟೈಮಲ್ಲಿ ಹೊರಗಡೆ ಎಲ್ಲ ಸಗಣಿ ಎಲ್ಲ ಇಟ್ಟಿರುತ್ತೆ, ಅದನ್ನೆಲ್ಲ ನಾವು ಫ್ರೀ ಟೈಮಲ್ಲಿ ಎತ್ಕೋಬಹುದು. ಹಸು ನೀಟಾಗಿರುತ್ತೆ, ಮತ್ತೆ ನಮ್ಗೆ ಕೆಲಸ ಕಮ್ಮಿ ಆಗುತ್ತೆ. ಒಂದ್ ಹಸು ಒಂದಷ್ಟು ಜನ ತಿಳ್ಕೊಬಿಟ್ಟಿದ್ದಾರೆ, ಏನು ಒಂದ್ ದಿನದಲ್ಲಿ 3 ಬಾರಿ ನೀರ್ ಕುಡಿಸ್ಬೇಕು, 4 ಬಾರಿ ನೀರ್ ಕುಡಿಸ್ಬೇಕು ಅನ್ನೋದು, ಅದು ದೊಡ್ಡ ತಪ್ಪು. ಹಸು ಅದಕ್ಕೆ ಯಾವಾಗ ನೀರ್ ಕುಡಿಬೇಕು ಅನ್ಸುತ್ತೆ ಅವಾಗ ನೀರ್ ಕುಡಿಬೇಕು. ನಾವು ಅದಕ್ಕೆ ಎನಿ ಟೈಮ್ ನೀರಿನ ವ್ಯವಸ್ಥೆ ಮಾಡ್ಕೊಟ್ಟಿದೀವಿ. ಫೀಡಿಂಗು ಅಷ್ಟೇ, ಅದು ಎಷ್ಟು ತಿನ್ನುತ್ತೆ ಅದ್ರದ್ದು ನಮ್ಗೆ ಹಸು ಗೊತ್ತಿರೋದ್ರಿಂದ ಈ ಹಸು ಇಷ್ಟು ಹಸು ಇದೆ, ಇಷ್ಟು ಹಸುಗೆ ಇಷ್ಟು ಅದಕ್ಕೆ ಹುಲ್ಲು ಬೇಕು ಅಂತ ಆ ರೇಷ್ಯದಲ್ಲಿ ನಾವು ಫೀಡ್ ಮಾಡಿರ್ತೀವಿ ಬೆಳಿಗ್ಗೆ ಒಂದ್ ಟೈಮ್. ಅದು ಅದು ತಿಂದು ಅದು ಆರಾಮಾಗಿ ರೆಸ್ಟ್ ಮಾಡುತ್ತೆ. ಸೊ ಇದೆಲ್ಲ ಇತ್ತು ಅಂದಾಗ ಹಸುಗೆ ಸಂಪೂರ್ಣವಾಗಿ ನಾನು ನಿಮಗೆ ಮೊದಲೇ ಹೇಳ್ದಾಗೆ ವಾಕಿಂಗ್ ಬೇಕು. 100 ಮೀಟರ್ಸ್ ಆದ್ರೂ ಒಂದ್ ದಿನದಲ್ಲಿ ವಾಕಿಂಗ್ ಆಗ್ಬೇಕು. ವಾಕಿಂಗ್ 100 ಮೀಟರ್ಸ್ ಮೇಲೆ ಆಗುತ್ತೆ. ಹಸು ಹೆಲ್ತಿಯಾಗಿರುತ್ತೆ, ಹಸು ಹೆಲ್ತಿಯಾಗಿರುತ್ತೆ, ನಮಗೆ ಲೇಬರ್ ಕಾಸ್ಟ್ ಕಮ್ಮಿ ಆಗುತ್ತೆ. ಮತ್ತೆ ಇನ್ನೊಂದು ಮೇಯ್ನ್, ನಾವು ಓನ್ ನಮ್ಮ ಪ್ರಾಡಕ್ಟ್ನ ನಮ್ಮದೇ ಬ್ರ್ಯಾಂಡಲ್ಲಿ ಪ್ರಮೋಟ್ ಮಾಡ್ತಿರೋದ್ರಿಂದ ಕ್ವಾಲಿಟಿ ಮಿಲ್ಕ್ ಬೇಕು. ಕ್ವಾಲಿಟಿ ಮೇನ್ ಬೇಸ್ ಪ್ರಾಡಕ್ಟೇ ಮಿಲ್ಕ್ ನಮಗೆ. ಆ ಮಿಲ್ಕ್ ಕ್ವಾಲಿಟಿ ಇತ್ತು ಅಂದ್ರೆ ಆ ಮಿಲ್ಕ್ನ ಯೂಸ್ ಮಾಡಿ ನಾವ್ ಏನ್ ಮಾಡ್ತೀವಿ ಅದೆಲ್ಲ ಇನ್ನೂ ಎನ್ರಿಚ್ಡ್ ಕ್ವಾಲಿಟಿಯಲ್ಲಿ ಬರುತ್ತೆ. ಸೊ ಹಂಗಾಗಿ ಹಸು ಹೆಲ್ತಿಯಾಗಿತ್ತು ಅಂದ್ರೆ ಡೈರೆಕ್ಟ್ ಆಗಿ ಹೆಲ್ತಿ ಮಿಲ್ಕ್ನ ಪ್ರೊಡ್ಯೂಸ್ ಮಾಡುತ್ತೆ. ಹಸುನೇ ಹೆಲ್ತಿ ಇಲ್ಲ ಅಂದ್ರೆ ಹೆಲ್ತಿ ಮಿಲ್ಕ್ ಹೇಗೆ ಪ್ರೊಡ್ಯೂಸ್ ಮಾಡುತ್ತೆ? ಇದನ್ನ ಒಂದ್ ಸ್ವಲ್ಪ ತಿಳಿದು ನಾವು ಹಸು ಹೆಲ್ತಿ ಆಗಿರ್ಬೇಕು ಫಸ್ಟ್. ಹಸುನ ಹೆಲ್ತ್ ಬಗ್ಗೆ ಫೋಕಸ್ ಮಾಡಿದ್ರೆ ಇಂಡೈರೆಕ್ಟ್ ಆಗಿ ನಮಗೆ ಮಿಲ್ಕು ತುಂಬಾ ಕ್ವಾಲಿಟಿ ಮಿಲ್ಕ್ ಬರುತ್ತೆ ಅಂತ ತಿಳಿದು, ಈಗ ಹಸುಗೆ ಯಾವ ತರ ಸ್ಪೆಷಾಲಿಟಿ ಇರಬೇಕು, ಹಸು ಯಾವ ತರ ಇದ್ರೆ ಚೆನ್ನಾಗಿರುತ್ತೆ, ಅದನ್ನೆಲ್ಲ ಒಂದ್ ಸ್ವಲ್ಪ ಯೋಚನೆ ಮಾಡಿ ಆ ತರ ಸೈಂಟಿಫಿಕ್ ಆಗಿ ಫಾರ್ಮ್ ಡಿಸೈನ್ ಮಾಡಿದೀವಿ. ಸೊ ಈ ತರದ್ ಏನಾದ್ರೂ ಐಡಿಯಾಗಳು ಬೇಕು ಅಂದ್ರೆ ಇದಕ್ಕೆ ಯಾವುದೇ ಚಾರ್ಜಸ್ ಇಲ್ಲದೆ ನಾವು ಫಾರ್ಮ್ ಎಲ್ಲ ಡಿಸೈನ್ ಮಾಡ್ಕೊಡ್ತೀವಿ. ಬೇಕು ಅಂದ್ರೆ ಫಾರ್ಮು ಕೂಡ ಕನ್ಸ್ಟ್ರಕ್ಟ್ ಮಾಡ್ಕೊಡ್ತೀವಿ. ಮತ್ತೆ ಈಗ ಹಸುಗಳ ಬಗ್ಗೆ ಇದ್ರದ್ದು ಏನು ಕ್ಯಾರೆಕ್ಟರ್ ಹೇಗಿರುತ್ತೆ, ಇದ್ರದ್ದು ಸೆಲೆಕ್ಷನ್ ಹೇಗ್ ಮಾಡ್ಕೋಬೇಕು, ನೀವು ಹಸು ಎಷ್ಟು ಹಸುವಿನಿಂದ ಸ್ಟಾರ್ಟ್ ಮಾಡಿದ್ರೆ ಹೇಗಿರುತ್ತೆ, ಅದು ಇದ್ರ ಬಗ್ಗೆ ಇನ್ಫಾರ್ಮೇಶನ್, ಬೇಸಿಕ್ ಇನ್ಫಾರ್ಮೇಶನ್ ಬೇಕಿತ್ತು ಅಂದ್ರೂ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ನಮ್ಮ ಕೈಲಿ ನಾವ್ ಏನ್ ತಿಳಿದಿದೀವಿ ಅದನ್ನ ಟ್ರಾನ್ಸ್ಪರೆಂಟ್ ಆಗಿ ನಾವು ತಿಳಿಸ್ಕೊಡ್ತೀವಿ.
ನಿಮ್ದು ಯಾವ್ದಾದ್ರು ಇನ್ಸ್ಟಾಗ್ರಾಮ್ ಪೇಜ್ ಇದೆಯಾ ಸರ್?
ಇದೆ ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಇನ್ಸ್ಟಾಗ್ರಾಮ್ FB page Organic 6 ಅಂತ ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಶ್ರೀ ಗೌರಿ ಆರ್ಗಾನಿಕ್ಸ್ ಅಂತಾನೆ ಫೇಸ್ಬುಕ್.
ಹಾ. Shri Gauri.
ಇದು ಪ್ರೈಸ್ ಬಂದು 2200 ಇದೆ. ಡೈರೆಕ್ಟು ನಾವು ನಿಮಗೆ ಮೊದಲೇ ಹೇಳ್ದಾಗೆ ಸಾವಯವ ಮಳಿಗೆಗಳಲ್ಲಿ ನೀವು ಹೋಗಿ ತಗೊಳ್ತೀರಾ ಅಂದ್ರೆ ಇದೇನು ಪ್ರೈಸ್ ಇದೆ ಅದೇ ಪ್ರೈಸ್ ಆಗುತ್ತೆ. ನಾವು ಡೈರೆಕ್ಟ್ ಆಲ್ ಓವರ್ ಇಂಡಿಯಾ 2000ಗೆ ಕೊರಿಯರ್ ಚಾರ್ಜಸ್ ಫ್ರೀ ಆಗಿ ಡೋರ್ ಟು ಡೆಲಿವರಿ ಮಾಡ್ಕೊಡ್ತೀವಿ. ಸೊ ನೀವು ನಮ್ಮ ನಂಬರ್ ಮುಖಾಂತರ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಸೊ ನಾವು ವಿತಿನ್ ಎ ಡೇ ನಾವು ಇದನ್ನ ಬುಕ್ನ ಆರ್ಡರ್ ಕನ್ಫರ್ಮ್ ಮಾಡಿಕೊಂಡು ನೆಕ್ಸ್ಟ್ ಡೇ ನಾವು ಡಿಸ್ಪ್ಯಾಚ್ ಮಾಡ್ತೀವಿ.
ಒನ್ ಡೇಲೆಲ್ಲ ನಿಮಗೆ ಡೆಲಿವರ್ಡ್ ಆಗುತ್ತೆ. ಇದು ನಮ್ಮದು ಮಿಲ್ಕ್. ನಾನು ಹೇಳ್ದಾಗೆ ಒನ್ ಟೈಮ್ದು ಮಿಲ್ಕು ಮೈಸೂರಲ್ಲಿ ಡೋರ್ ಟು ಡೆಲಿವರಿ ಇದೆ. ಇನ್ನೊಂದು ಟೈಮ್ದು ಈ ಥರ ಮೌಲ್ಯವರ್ಧನೆ ಮಾಡ್ತಿದ್ದೀವಿ, Butter, ghee, paneer. ಇದು Butter ಪ್ಯಾಕಿಂಗ್ ನಮ್ಮದು ಈ ಥರ ಇನೋವೇಟಿವ್ ಪ್ಯಾಕಿಂಗಲ್ಲಿ ಬರ್ತದೆ. ಇದು ಕೂಡ ಅಷ್ಟೇ, ಒಂದಷ್ಟು ಜನ ಬಟರ್ನ ಡೈರೆಕ್ಟಾಗಿ ಒಂದಷ್ಟು ಏನೋ ಅವ್ರದ್ದು ಮೆಥಡಲ್ಲಿ ಕುಕಿಂಗ್ ಮಾಡ್ಬೇಕಾದ್ರೆ ಯೂಸ್ ಮಾಡ್ತಾರಲ್ಲ, ಅವರು ಡೈರೆಕ್ಟಾಗಿ ಬಟರ್ನ ತಗೊಳ್ತಾರೆ. ಅದು ಕೂಡ ನಾವು all over India door to delivery ಮಾಡ್ತೀವಿ ಥ್ರೂ ಕೊರಿಯರ್ ಮೂಲಕ. ಇದು ಬಂದು ತುಪ್ಪ ಹಾಫ್ ಲೀಟರ್ ಕ್ವಾಂಟಿಟಿ, ಇದು ಬಂದು 1 ಲೀಟರ್ ಕ್ವಾಂಟಿಟಿ. ಸೊ ಇದು ನಾನು ನಿಮಗೆ ಮೊದಲೇ ಹೇಳ್ದಾಗೆ ಬಿಲೋನಾ ಮೆಥಡಲ್ಲಿ ಮಾಡೋದು, ತುಂಬ ಅಂದರೆ ತುಂಬ ಟೇಸ್ಟ್ ಇರುತ್ತೆ. ಇದು ನಿಮಗೆ ಪನ್ನೀರು A2 ಮಿಲ್ಕಲ್ಲೇ ದೇಸಿ ಹಸುವಿನ ಹಾಲಲ್ಲೇ ಮಾಡೋ ಪನ್ನೀರು ಪ್ಯಾಕಿಂಗ್ ಈ ಥರ ಬರ್ತದೆ. ಇದು ನಮ್ಮ ನಾಲ್ಕೈದು ಬ್ರ್ಯಾಂಡ್ ಮಧ್ಯದಲ್ಲಿ ನಮ್ಮ ಗೀನ್ ಇಟ್ರು ಹೈಲೈಟ್ ಹಾಕೋಣ ನಮ್ದೇನೆ.
ಪ್ರಾಡಕ್ಟ್.
So first impression is best impression ಅಂತಾರಲ್ಲ, ಸೊ ಹಂಗಾಗಿ ನಾವು ಈ ಥರ ಆರ್ಗ್ಯಾನಿಕ್ ಸಿಂಬಲ್ ಅಂತಲೇ ಹೇಳ್ಬೋದು ಇದನ್ನ.
okay
ಹಂಗಾಗಿ ಇದು ಈ ಥರ ಪ್ಯಾಕಿಂಗ್ನ ಇದು ಮಾಡಿದೀವಿ ಇದಕ್ಕೆ.
ಸರ್, ಪನ್ನೀರ್ನ ತಿನ್ನೋದ್ರಿಂದ ಏನೆಲ್ಲ ಉಪಯೋಗಗಳಿವೆ, ಏನೆಲ್ಲ ಲಾಭಗಳಿವೆ ಅಂತ?
ಪನ್ನೀರ್ನ ತಿನ್ನೋದ್ರಿಂದ ವೇ ಪ್ರೋಟೀನ್ಸ್ ಜಾಸ್ತಿ ಸಿಗುತ್ತೆ. ವೇ ಪ್ರೋಟೀನ್ ಅತಿ ಹೆಚ್ಚಾಗಿ ಸಿಗೋದು ಪನ್ನೀರಲ್ಲಿ ಮಾತ್ರ. ಪ್ರೋಟೀನ್ ಸಿಗುತ್ತೆ, proteins different, whey protein is different. So whey protein ನಮಗೆ ಸಿಗ್ಬೇಕಂದ್ರೆ ಅದು ಪನ್ನೀರಲ್ಲಿ ಮಾತ್ರ. ಅದರಲ್ಲಿ ಎನ್ರಿಚ್ಡ್ ವೇ ಪ್ರೋಟೀನ್ ಸಿಗ್ಬೇಕಂದ್ರೆ ಇಲ್ಲ, ಒಂದಷ್ಟು ಜನ ದೇಸಿ ಹಸುವಿನ ಹಾಲನ್ನು ತಗೊಂಡು ಪನ್ನೀರ್ ಮಾಡ್ಕೊಳ್ತಾರೆ. ಸೊ ನಾವು ಕಸ್ಟಮೈಸ್ ಮೇಲೆನೆ ಇದನ್ನ ಮಾಡಿರೋದು. ನೀವು ಪನ್ನೀರ್ ಏನಕ್ಕೆ ಸ್ಟಾರ್ಟ್ ಮಾಡಿಲ್ಲ, ಪನ್ನೀರ್ ಏನಕ್ಕೆ ಸ್ಟಾರ್ಟ್ ಮಾಡಿಲ್ಲ ಅಂತ ನಮ್ಮ ಒಂದಷ್ಟು ಜನ ಈಗ ಕಸ್ಟಮರ್ಸ್ ಇದಾರಲ್ಲ, ಒಂದು 100ಕ್ಕೂ ಹೆಚ್ಚು ಕಸ್ಟಮರ್ಸಿಗೆ ಮಿಲ್ಕ್ ಕೊಡ್ತಿದೀವಿ. 500ಕ್ಕೂ ಹೆಚ್ಚು ಹ್ಯಾಪಿ ಕಸ್ಟಮರ್ಸ್ ಇದ್ದಾರೆ. ನಮ್ಮ ತುಪ್ಪ ಯೂಸ್ ಮಾಡೋರು ಇರ್ಬೋದು, ಪನ್ನೀರ್ ಯೂಸ್ ಮಾಡೋರು ಇರ್ಬೋದು, ಎಲ್ಲರೂ. ಸೊ ಅವರು ಇದ್ರ ಮೇಲೆ ಕೋರಿಕೆ ಮೇಲೆ ಸ್ಟಾರ್ಟ್ ಮಾಡಿರೋದು ಇದು. ಏನಕ್ಕಂದ್ರೆ ಹಾಲು ಒಳ್ಳೆ ಕ್ವಾಲಿಟಿ ಇರೋದ್ರಿಂದ, ಹಾಲೇ ಬೇಸ್ ಪ್ರಾಡಕ್ಟ್ ಆಗಿರೋದ್ರಿಂದ, ಹಾಲು ಕ್ವಾಲಿಟಿ ಇತ್ತು ಅಂದ್ರೆ ನಾವು ಏನೇ ಪ್ರಾಡಕ್ಟ್ ಮಾಡಲಿ ಅದು ಇನ್ನೂ ತುಂಬಾ ಕ್ವಾಲಿಟಿ ಬರುತ್ತೆ. ಸೊ ಹಂಗಾಗಿ ನಾವು A2 ಮಿಲ್ಕ್ನ ಯೂಸ್ ಮಾಡೋದ್ರಿಂದ ಎನ್ರಿಚ್ಡ್ ನ್ಯೂಟ್ರಿಯೆಂಟ್ಸು ಮತ್ತೆ ಎನ್ರಿಚ್ಡ್ ವೇ ಪ್ರೋಟೀನ್ಸು ಇದರಲ್ಲಿ ನಮಗೆ ಪನ್ನೀರಲ್ಲಿ ಸಿಗುತ್ತೆ. 200 ರುಪೀಸ್ಗೆಲ್ಲ ಪನ್ನೀರ್ ಸಿಗುತ್ತೆ 1 kg.
ಹೌದು.
ನಮ್ದು ಕಾಲು ಕೆಜಿನೇ 250 ಇದೆ.
ಹ್ಮ್.
ಸೊ ಏನಕ್ಕೆ ಅಂತಂದ್ರೆ ಈಗ ನಾವು ಸುಮ್ಮನೆ ಈಗ ಯಾರೇ ಆದ್ರೂ ನಾವೇನೋ ಒಂದು ವಸ್ತುನ ಉಪಯೋಗಿಸ್ತಿದೀವಿ, ಏನೋ ಒಂದು ವಸ್ತುನ ತಿಂತಿದೀವಿ ಅಂದ್ರೆ ಅದ್ರ ಬಗ್ಗೆ ಒಂದಷ್ಟು ಮಾಹಿತಿನಾದ್ರೂ ಇರ್ಬೇಕು. ಅಂದ್ರೆ ಈ ಪ್ರೈಸ್ಗೆ ಅವ್ರು ಕೊಡ್ತಿದ್ದಾರೆ ಅಂದ್ರೆ ಅದು ಕೊಡ್ಬೋದಾ ಆ ಥರ. ಈಗ ಯಾರನ್ನೂ ಲಾಸ್ ಮಾಡ್ಕೊಂಡು ಏನು ಬಿಸ್ನೆಸ್ ಮಾಡಲ್ಲ. ಈಗ ಮಾರ್ಜಿನ್ ಕಮ್ಮಿ ಇಟ್ಕೊಂಡು ಮಾಡ್ಬೋದು, ಬಟ್ ಅವ್ರ ಬಿಸ್ನೆಸ್ಸೇ ಲಾಸ್ ಮಾಡ್ಕೊಂಡು ಏನೋ ಮಾಡ್ತಿದಾರೆ ಅಂದ್ರೆ ಏನೋ ಸಮಥಿಂಗ್ ರಾಂಗ್ ಅಂತ ಇರುತ್ತೆ ಅಂತ ಅರ್ಥ. ಸೊ ಹಾಗಾಗಿ ಈಗ 1 ಲೀಟರ್ ಮಿಲ್ಕಲ್ಲಿ ಪನ್ನೀರ್ನ ನೀವು ತುಂಬಾ ಕ್ವಾಲಿಟಿ ಇರೋ ಮಿಲ್ಕಲ್ಲೇ ಪನ್ನೀರ್ ಮಾಡ್ತೀನಿ ಅಂದ್ರೆ 100-120 ಗ್ರಾಮ್ ಬರುತ್ತೆ. ಸೊ ಇದು A2 milk minimum 80 ರುಪೀಸಿಂದ start ಆಗಿ 150 ರುಪೀಸ್ ತನಕ ಇದೆ. ಸೊ ಹಂಗಾಗಿ ನಾವು 100 ರುಪೀಸ್ ವಿತ್ ಮೇಕಿಂಗ್ ಕಾಸ್ಟ್ ಅಂತ ಹಾಕೊಂಡ್ರು, 100 ರುಪೀಸ್ ಅಂತ ಹಾಕೊಂಡ್ರು, ಬರೀ 100 ಗ್ರಾಮೇನೆ 100 ರುಪೀಸ್ ಆದಾಗ ಇದು 250 ಗ್ರಾಮ್ಗೆ 250 ರುಪೀಸ್ ಮಾಡಿದ್ದೀವಿ ನಾವು, ಆ ಥರ ಮಾಡಿದ್ದೀವಿ. ಸೊ ಮಿಲ್ಕ್ ಕಾಸ್ಟ್ ಮೇಲೆ ಮಾಡಿದ್ದೀವಿ. ಸೊ ಇದನ್ನೆಲ್ಲ ಯೋಚನೆ ಮಾಡಬೇಕು. ಈಗ ಮಾರ್ಕೆಟಲ್ಲಿ 90% ಎಲ್ಲ ಹೋಟ್ಲು ಹಾಗೆ ಮಾಡ್ತವೆ ಅಂತ ಹೇಳಲ್ಲ. 200 ರುಪೀಸ್ ಪನ್ನೀರ್ ಸಿಗುತ್ತೆ, ಅದನ್ನ ಯೂಸ್ ಮಾಡ್ತಾರೆ ಹೋಟೆಲಲ್ಲೆಲ್ಲ. ಸೊ ಹಂಗಾಗಿ 200 ರುಪೀಸ್ಗೆ ಹೇಗೆ ಕೊಡುತ್ತೆ? ಏನೋ ಅಡಲ್ಟ್ರೇಟ್ ಮಾಡಿ ಏನೋ ಮಾಡಿ ಇದು ಮಾಡಿರ್ತಾರೆ. ಸೊ ನಾವು ಕಾಲು ಕೆಜಿನೇ 200 ರುಪೀಸ್ ಕೊಡೋಕ್ಕಾಗಲ್ಲ. ಏನಕ್ಕಂದ್ರೆ ಇದು ನ್ಯಾಚುರಲ್. ಇಲ್ಲಿ ನೋಡಿ, ನಾವು ಓನು ಇದು ಇದಕ್ಕೆ ಏನು ಬೇಕು ರಾ ಮೆಟೀರಿಯಲ್ ಎಲ್ಲ ನಾವೇ ಪ್ರೊಡ್ಯೂಸ್ ಮಾಡ್ಕೊಳ್ತೀವಿ. ನಾವೆಲ್ಲೂ ಬೇರೆ ಕಡೆಯಿಂದ ಪ್ರೊಕ್ಯೂರ್ ಮಾಡಲ್ಲ. ನಾವೇ ಕೊಡೋಕ್ಕಾಗಲ್ಲ ಅಂದ್ರೆ ಹೇಗೆ ಕೊಡ್ತಾರೆ? ಸೊ 200 ರೂಪಾಯಿಗೆ 1 ಕೆಜಿ ಕೊಡ್ತಾರೆ ಅಂದ್ರೆ ಪನ್ನೀರ್ ಯಾವ ಥರ ಇರ್ಬೇಕಂತ ನೀವೇ ಥಿಂಕ್ ಮಾಡಿ. ಹಾಲಲ್ಲಿ ಮಾಡಿರ್ತಾರೋ ಮತ್ತೊಂದ್ರಲ್ಲಿ ಮಾಡಿರ್ತಾರೋ ಅಂತ ನಾವೇ ಯೋಚನೆ ಮಾಡ್ಬೇಕಷ್ಟೇನೆ. ಇದು ನಾನು ಮೊದಲೇ ನಿಮಗೆ ಹೇಳ್ದಾಗೆ ಕೌಡಂಗ್ ಪ್ರಾಡಕ್ಟ್ ಮಾಡೋದಕ್ಕೆ ಅಂತೇಳಿ ನಮ್ಮ ಹಸುವಿನ ಸಗಣಿನ ಡ್ರೈ ಮಾಡ್ತಿದ್ದೀವಿ. ಇದು 1 ಕೆಜಿ ಡ್ರೈ ಸಗಣಿ ಬರಲಿಕ್ಕೆ ಸುಮಾರು ಒಂದು 4ರಿಂದ 5 ಕೆಜಿ ಹಸಿ ಸಗಣಿನ ಈ ಥರ ಒಣಗಿಸಿ ಪೌಡ್ರ್ ಮಾಡಿ ಇದನ್ನು ಧೂಪಗಳು, ದೀಪ ಮತ್ತು ಗಣೇಶನ ಮೂರ್ತಿ ಈ ಥರದ್ದೆಲ್ಲ ಮಾಡಬೇಕು ಅಂತೇಳಿ ತರಬೇತಿ ಎಲ್ಲ ಆದಷ್ಟು ಪ್ರಮಾಣದಲ್ಲಿ ತಗೊಂಡಿದ್ದೀವಿ. ಸೊ ನೆಕ್ಸ್ಟ್ ಡೇಸಸಲ್ಲಿ ಅದನ್ನು ಸ್ಟಾರ್ಟ್ ಮಾಡ್ತೀವಿ. ನಾನು ನಿಮಗೆ ಮೊದಲೇ ಹೇಳಿದೆ, ಒಂದು ಹಸುನಲ್ಲಿ 30,000 ಬೇಕಿದ್ರೂ ಸಂಪಾದನೆ ಮಾಡಬೇಕಂತ. ಅದು ಇದನ್ನು ಯೂಸ್ ಮಾಡ್ಕೊಂಡಾಗ ಖಂಡಿತವಾಗ್ಲೂ ಸಾಧ್ಯ ಆಗುತ್ತೆ. ಸೊ ಒಂದು ಹಸು ಕನಿಷ್ಠ ಪಕ್ಷ ಅಂದ್ರೂ 8ರಿಂದ 9 ಕೆಜಿ ಸಗಣಿ ಕೊಡುತ್ತೆ ಒಂದು ದಿನದಲ್ಲಿ, ಅದು ಹೆಲ್ತಿಯಾಗಿರೋ ಹಸು. ಸೊ ಅದನ್ನು ನೀವು 1 ಕೆಜಿ ಬರೀ 8ರಿಂದ 9 ಕೆಜಿಗೆ 1 ಕೆಜಿ ಡ್ರೈ ಸಗಣಿ ಅಂತ ತಗೊಂಡ್ರು ಇದರಲ್ಲಿ ನೀವು 1 ಕೆಜಿಗೆ 200ರಿಂದ 300 ದೀಪ, 200 ದೀಪ ಮಾಡ್ಬೋದು ಮೀಡಿಯಮ್ ಸೈಜ್ದು. ಆ ದೀಪನ ನೀವು ಡೈರೆಕ್ಟಾಗಿ ಕಸ್ಟಮರ್ಸಿಗೆ ಕೊಟ್ರೇನೆ 4ರಿಂದ 5 ರೂಪಾಯಿ ತಗೋತಾರೆ. 200 ದೀಪಕ್ಕೇನೆ 1000 ರೂಪಾಯಿ ಆಗ್ಬಿಡ್ತು. ಒಂದು ದಿನಕ್ಕೆ ಹಸುವಿನ ಸಗಣಿಯಲ್ಲೇ 1000 ರೂಪಾಯಿ ಆಗ್ತದೆ. ಅದೇ ನಾನು ನಿಮ್ಗೆ ಹೇಳ್ದಾಗೆ ನೀವು ಪ್ರಾಡಕ್ಟ್ನ ಎಷ್ಟು ಮಾಡ್ತೀರೋ ಅದಕ್ಕಿಂತ ಹೆಚ್ಚಾಗಿ ಮಾರ್ಕೆಟಿಂಗ್ ಮಾಡಬೇಕು. ಮಾರ್ಕೆಟಿಂಗ್ ಅಂದರೆ ನೀವು ತಯಾರು ಮಾಡಿದಂಥ ವಸ್ತುಗೆ ನೀವೇ ಮಾರುಕಟ್ಟೆ ಕಲ್ಪಿಸ್ಕೋಬೇಕು. ಅದು ಕಲ್ಪಿಸ್ಕೊಂಡಿದ್ದೇ ಆದರೆ ಒಂದು ಹಸುನಲ್ಲೇ ನೀವು ಮಿನಿಮಮ್ ಒಂದು 30,000. ಈಗ ಹಾಲ್ನಲ್ಲಿ ಬರೋದು ಬಿಟ್ಟೇ ಬಿಡಿ, ಹಾಲ್ನಲ್ಲಿ ಬರೋದನ್ನ ನೀವು ಇದು ಮೇಂಟೆನೆನ್ಸು, ಲೇಬರ್ ಮೇಂಟೆನೆನ್ಸ್ ಅಂತಲೇ ಹಾಕೋಬೋದು. ಸೊ ಈ ಥರ ಎಲ್ಲ ಕೌಡಂಗೆಲ್ಲ 100% ಯೂಸ್ ಮಾಡ್ಕೊಂಡ್ರೆ, ಮತ್ತೆ ಅದು ಗಂಜಲ ಹಿಡಿದು ಗೋ ಅರ್ಕ ಅಂತೆಲ್ಲ ಮಾಡಿದ್ರೆ ಲೀಟ್ರೇನೆ 500 ರೂಪಾಯಿ ಇದೆ. ಅದಕ್ಕೆ ಒಂದಷ್ಟು ಫ್ಲೇವರೆಲ್ಲ ಬರ್ತದೆ, ತುಳಸಿ ಮತ್ತು ಇನ್ನೊಂದಷ್ಟು ಬೇರೆ ಬೇರೆ ಥರ ಎಲ್ಲ ಮಾಡ್ತಾರೆ. ಅದನ್ನೆಲ್ಲ ಮಾಡಿದ್ರೆ ನಿಮಗೆ ಇನ್ನೂ ಇದು ಮಾಡ್ಬೋದು, ತುಂಬ ವ್ಯಾಲ್ಯೂ ಅಡಿಷನ್ ಮಾಡ್ಬೋದು. ಮತ್ತು ನಾನು ನಿಮಗೆ ಬರೀ ದೀಪ ಹೇಳಿದೆ, ಈ ದೀಪ ಇನ್ನೂ ತುಂಬ ಇದು ಮಾಡಬೇಕು ಅಂತಂದರೆ ಮೂರ್ತಿಗಳೆಲ್ಲ ಮಾಡ್ತು ಅಂದರೆ ನೀವು 1 ಕೆಜಿ ಸಗಣಿಯಲ್ಲೇ 2000 ತನಕ ಇದು ಮಾಡ್ಕೋಬೇಕು. ನೀವು ಎಷ್ಟು ಮಾಡ್ತೀರಾ ಅಷ್ಟಕ್ಕೆ ನೀವು ಮಾರುಕಟ್ಟೆ ಕಲ್ಪಿಸ್ಕೋಬೇಕು. ಖಂಡಿತವಾಗ್ಲೂ ತಗೊಳ್ತಾರ. ನೀವು 2000ಕ್ಕೆ ಅಂತೆಲ್ಲ ಒಂದಷ್ಟು ಜನ ಕೇಳ್ತಾರೆ. ಖಂಡಿತವಾಗಿ ಈಗ ಪ್ಲಾಸ್ಟಿಕ್ಕು, ಫೈಬರು ಅದರಿಂದ ಇಟ್ಕೊಳ್ಳೋದ್ರಿಂದ ನಮ್ಮ ಆರೋಗ್ಯಕ್ಕೆ ಹಾನಿಕರ. ಅಂಥದ್ದನ್ನ ಯೂಸ್ ಮಾಡೇನೆ ಸಾವಿರಾರು ರೂಪಾಯಿನ ಮಾರ್ಕೆಟಲ್ಲಿ ನೀವು ಕೊಡ್ತೀರಾ. ಇನ್ನು ದೇಸಿ ಹಸುವಿನ ಸಗಣಿನ ಲಕ್ಷ್ಮಿ ಅಂತಾನೆ ಹೇಳ್ತಾರೆ. ಸೊ ಈ ಲಕ್ಷ್ಮಿಯಲ್ಲಿ ನೀವು ಇದನ್ನ ಮಾಡಿದ್ರೆ ಏನಕ್ಕೆ ತಗೊಳ್ಳಲ್ಲ? ಸೊ ನೀವು ಯಾವ ಥರ ತಿಳಿಸ್ತೀರಾ, ಯಾವ ಥರ ಕಸ್ಟಮರ್ಗೆ ಎಜುಕೇಟ್ ಮಾಡ್ತೀರಾ ಅನ್ನೋದ್ರ ಮೇಲೆ ನಿಮ್ಗೆ ಡಿಪೆಂಡ್ ಆಗಿರುತ್ತೆ. ಸೊ ಹಂಗಾಗಿ ನೀವು ಇದ್ರ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಬೇಕು. ನೀವು ತಿಳ್ಕೊಂಡಾಗ ಮಾತ್ರ ಬೇರೆಯವರಿಗೆ ಇದ್ರ ಬಗ್ಗೆ ಹೇಳೋದಕ್ಕಾಗೋದು. ನೀವು ತಿಳ್ಕೊಳ್ಳಿ, ನೀವು ತಿಳ್ಕೊಂಡ್ರೆ ನಿಮಗೆ ಕಾನ್ಫಿಡೆನ್ಸ್ ಬರುತ್ತೆ, ಓ ಮಾಡ್ಬೋದು, ಇದ್ರಲ್ಲಿ ಇಷ್ಟೊಂದೆಲ್ಲ ಪಾಸಿಟಿವ್ ಥಿಂಗ್ಸ್ ಇದೆ ಅಂತ ನಿಮ್ಮ ಮನಸ್ಸಲ್ಲಿ ಬಂದಾಗ ನೀವು ಆರಾಮಾಗಿ ಕಸ್ಟಮರ್ಸನ್ನು ರೀಚ್ ಮಾಡ್ತೀರಾ. ನಮಸ್ತೆ, ಪ್ರಶಾಂತ್ ಅಂತ ಶ್ರೀ ಗೌರಿ ಆರ್ಗ್ಯಾನಿಕ್ಸಿಂದ. ನಾವು ದೇಶೀಯ ತಳಿಯಾದ ಗಿರ್ ಹಸುಗಳಿಗೆ ಸಂಪೂರ್ಣವಾಗಿ ಸಾವಯವ ಪದ್ಧತಿಯಲ್ಲಿ ಫೀಡಿಂಗ್ ಮಾಡಿ, ಮೀನ್ಸ್ ಸಾವಯವ ಪದ್ಧತಿ ಅಂದರೆ ಯಾವುದೇ ಕೆಮಿಕಲ್ಸ್ ಆಗಲಿ, ಕೆಮಿಕಲ್ಸ್ ಯೂಸ್ ಮಾಡಿ ಬೆಳೆದಿರುವಂಥ ಹುಲ್ಲನ್ನಾಗಲಿ ನಮ್ಮ ಹಸುಗಳಿಗೆ ಕೊಡದೆ, ನ್ಯಾಚುರಲ್ ಆಗಿ ನಮ್ಮ ಹಸುದು ಏನು ಬರುತ್ತೆ ಕೌಡಂಗು ಮತ್ತು ಸಗಣಿ, ಇದನ್ನು ಯೂಸ್ ಮಾಡಿ ಬೆಳೆಸಿರುವಂಥ ಹುಲ್ಲನ್ನು ಕೊಟ್ಟು ಪರಿಶುದ್ಧವಾದ A2 ಮಿಲ್ಕ್ನ ಪ್ರೊಡ್ಯೂಸ್ ಮಾಡಿ ಬಿಲೋನ ಮೆಥಡಲ್ಲಿ ತುಪ್ಪನ ಮಾಡಿ, ಮೀನ್ಸ್ ಅಂದರೆ ಹಾಲನ್ನು ಕಾಯಿಸಿ ಅದನ್ನು ಬೆಣ್ಣೆನ ಮಾಡಿ, ಬೆಣ್ಣೆನ ತುಪ್ಪ ಮಾಡಿ ಡೈರೆಕ್ಟು ನಾವು ಎಂಡ್ ಯೂಸರ್ಸಿಗೆ all over India door to delivery ಮಾಡ್ತೀವಿ ಥ್ರೂ ಕೊರಿಯರ್ ಮೂಲಕ ಡಿಸ್ಕೌಂಟೆಡ್ ಪ್ರೈಸಲ್ಲಿ. ಯಾರ್ಯಾದರೂ ದೇಸಿ ಹಸುವಿನ ತುಪ್ಪನ ಯೂಸ್ ಮಾಡೋರು ಮತ್ತು ಯೂಸ್ ಮಾಡಬೇಕು ಅಂತಿರೋರು ಖಂಡಿತವಾಗ್ಲೂ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಬೆಸ್ಟ್ ಪ್ರೈಸಲ್ಲಿ ಜೆನ್ಯೂನ್ ಪ್ರಾಡಕ್ಟು ನಿಮ್ಮ ಮನೆ ತಲುಪುತ್ತೆ. ಇದು ನೋಡ್ಬೋದು ನೀವು, ನಮ್ಮದು Butter ಪ್ಯಾಕಿಂಗ್ ಈ ಥರ ಬರುತ್ತೆ. ಸೊ ಇದು ಕೂಡ ಅಷ್ಟೇ, ಯಾರಾದರೂ Butter ದೇಸಿ ಹಸುವಿನ ಬೆಣ್ಣೆನ ಯೂಸ್ ಮಾಡೋವಂಥವ್ರು ಈಗ ಕುಕಿಂಗ್ಸಿಗೆಲ್ಲ ಅವರೇ ಯೂಸ್ ಮಾಡ್ತಾರೆ. ಅಂದರೆ ಸ್ಯಾಂಡ್ವಿಚ್ಚು ಮತ್ತೊಂದು ಈ ಥರದ್ದೆಲ್ಲ ಮಾಡ್ತಾರಲ್ಲ, ಅದಕ್ಕೆ ಡೈರೆಕ್ಟಾಗಿ ಬಟರ್ನ ಅಪ್ಲೈ ಮಾಡಿ ಏನು ಕುಕ್ಕಿಂಗ್ ಮಾಡ್ತಾರೆ. ಅಂಥವ್ರು ಬೇಕಿದ್ರೆ ಬಟರ್ನ ಡೈರೆಕ್ಟಾಗಿ ನಮ್ಮ ಹತ್ರ ತೊಗೋಬೋದು. ಇದು ಆಲ್ ಓವರ್ ಇಂಡಿಯಾ ನಾವು ಡೋರ್ ಟು ಡೆಲಿವರಿ ಮಾಡ್ಕೊಡ್ತೀವಿ ಬೆಸ್ಟ್ ಪ್ರೈಸಲ್ಲಿ, ಜೆನ್ಯೂನ್ ಪ್ರಾಡಕ್ಟು. ಬೇಕಂದರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡೋದು. ಈ ಥರ ಪ್ಯಾಕಿಂಗ್ ಬರ್ತದೆ, ಅರೇಕಾ ಪ್ಲೇಟಲ್ಲಿ ಇನೋವೇಟಿವ್ ಪ್ಯಾಕಿಂಗಲ್ಲಿ ಮಾಡಿರುವಂಥದ್ದು.